ಶರಣ ಮಾದಾರ ಚೆನ್ನಯ್ಯನವರ ಪಾದಕ್ಕೆ ನಮಸ್ಕರಿಸಿ, ಇಂದು ಕಲಬುರಗಿ ನಗರದಲ್ಲಿ ಶಿವಶರಣ ಮಾದಾರ ಚೆನ್ನಯ್ಯನವರ 956ನೇ ಜಯಂತ್ಯೋತ್ಸವದ ನಿಮಿತ್ತವಾಗಿ ಈ ಒಂದು ಬಹಿರಂಗ ಸಭೆಯ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿದಂಥ ಸನ್ಮಾನ್ಯ ಶ್ರೀ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು ಹಾಗೂ ನಮ್ಮ ನಿಮ್ಮ ನೆಚ್ಚಿನ ನಾಯಕರಾದ ಸನ್ಮಾನ್ಯ ಶ್ರೀ ನೀಲಕಂಠರಾವ್ ಮೂಲಿಗೆ ಅಣ್ಣವರಿಗೂ ಈ ಒಂದು ಜಯಂತ್ಯುತ್ಸವ ವತಿಯಿಂದ ಮತ್ತು ನನ್ನ ವೈಯಕ್ತಿಕವಾಗಿ ಮತ್ತು ನಮ್ಮ ಸಮಾಜದ ವತಿಯಿಂದ ಅವರಿಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ. ಅದೇ ರೀತಿಯಾಗಿ ಜಿಲ್ಲಾ ಜಯಂತ್ಯೋತ್ಸವ ಸಮಿತಿ ವತಿಯಿಂದ ಎಲ್ಲ ನನ್ನ ಪದಾಧಿಕಾರಿಗಳಿಗೂ ಮತ್ತು ನನ್ನ ವೈಯಕ್ತಿಕವಾಗಿ ಈ ಒಂದು ಶಿವಶರಣ ಮಾದಾರ ಚೆನ್ನಯ್ಯನವರ ಜಿಲ್ಲಾ ಜಯಂತ್ಯೋತ್ಸವ ಬಹಿರಂಗ ಸಭೆಗೆ ಆಗಮಿಸಿದಂಥ ನನ್ನ ಆತ್ಮೀಯ ಅಣ್ಣರಾದ ಕಿರಣ್ ದೇಶ್ಮುಖ್ ಅಣ್ಣವರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಅದೇ ರೀತಿಯಾಗಿ ಈ ಒಂದು ನಮ್ಮ ಶಿವಶರಣ ಮಾದಾರ ಚೆನ್ನಯ್ಯನವರ ಜಯಂತಿಯ ಕಾರ್ಯಕ್ರಮಕ್ಕೆ ಬೆನ್ನೆಲುಬಾಗಿ ನಿಂತಂಥ ನನ್ನ ಹಿರಿಯ ಮುಖಂಡರು ಮತ್ತು ನಮ್ಮ ಸಮಾಜದ ಚಿಂತಕರಾದ ರಾಜು ವಾಡೇಕರ್ ಅಣ್ಣವರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮವನ್ನು ಜಿಲ್ಲಾ ಜಯಂತ್ಯೋತ್ಸವ ಶಿವಶರಣ ಮಾದಾರ ಚೆನ್ನಯ್ಯನವರ ಜಯಂತ್ಯೋತ್ಸವವನ್ನು ನಮ್ಮ ಕಲಬುರಗಿ ನಗರದಲ್ಲಿ ಈ ಜಯಂತಿ ಆಚರಣೆ ಮಾಡಲು ಕಾರಣೀಭೂತರಾದ ನನ್ನ ಸೋದರರಾದ ಮತ್ತು ಕಾಂಗ್ರೆಸ್ ಪಕ್ಷದ ಯುವಕರ ಕಣ್ಮಣಿಯಾದ ಲಿಂಗರಾಜ್ ಅಣ್ಣವರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಮತ್ತು ನಮ್ಮ ಗುಲ್ಬರ್ಗ ಜಿಲ್ಲೆಯ ಸಮಾಜದ ಸನ್ಮಾನ್ಯ ಸಮಿತಿಯ ಅಧ್ಯಕ್ಷರು ಮತ್ತು ಹಿರಿಯ ನಾಯಕರಾದ ಪರಮೇಶ್ವರ ಅಣ್ಣವರಿಗೂ ಕೂಡ ನಾನು ಈ ಜಯಂತ್ಯೋತ್ಸವ ಪರವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಅದೇ ರೀತಿಯಾಗಿ ಇನ್ನೊಬ್ಬರ ನಮ್ಮ ಸಮಾಜದ ನಿವೃತ್ತ ಹಿರಿಯ ಅಧಿಕಾರಿಗಳಾದಂಥ ಶರಣಪ್ಪ ಸೋನೆಗರ ಅಣ್ಣವರಿಗೂ ಕೂಡ ನಾನು ಜಯಂತ್ಯೋತ್ಸವವಾಗಿ ಮತ್ತು ನನ್ನ ವೈಯಕ್ತಿಕವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಮತ್ತು ನನ್ನ ಸೋದರಾದ ಸಿದ್ಧಾರ್ಥ್ ಕೊರೋರ್ ಅಣ್ಣವರಿಗೂ ಕೂಡ ಜಿಲ್ಲಾ ಜಯಂತ್ಯೋತ್ಸವ ಸಮಿತಿಯಿಂದ ಮತ್ತು ನನ್ನ ಸಮಾಜದ ವತಿಯಿಂದ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಅದೇ ರೀತಿಯಾಗಿ ನಮ್ಮ ಶಿವಶರಣ ಮಾದಾರ ಚೆನ್ನಯ್ಯನವರ ಜೀವನ ಚರಿತ್ರೆ ಬಗ್ಗೆ ಸವಿಸ್ತಾರವಾಗಿ ಏನು ಮಂಡನೆ ಮಾಡಿದ್ದಾರೆ ಮತ್ತು ಅವರ ಶಿವಶರಣ ಮಾದಾರ ಚೆನ್ನಯ್ಯನವರು ಬರೇ ಚೋಳ ರಾಜರ ಮನೆಯಲ್ಲಿ ಕುದುರೆಗೆ ಹುಲ್ಲು ಹಾಕುತ್ತಾರೆ ಅಂತೇಳಿ ನಮ್ಮ ಒಂದು ಮನದಲ್ಲಿ ನಾವು ಏನು ಅರಿತುಕೊಂಡಿದ್ದೇವೆ, ಅದು ಪರಿಪೂರ್ಣವಾಗಿ ಶಿವಶರಣ ಮಾದಾರ ಚೆನ್ನಯ್ಯವರ ಬಗ್ಗೆ ಸವಿಸ್ತರವಾಗಿ ಹೇಳಿದಂಥ ನನ್ನ ಗುರುಗಳಾದ ಅರುಣ್ ಚೋಳ ಕಡ್ಡಿ ಸರ್ ಅವರಿಗೆ ಈ ಜಯಂತ್ಯೋತ್ಸವ ಪರವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಮತ್ತು ಇನ್ನೊಬ್ಬರ ಹಿರಿಯ ನಿವೃತ್ತ ಮುಖ್ಯ ಗುರುಗಳಾದಂಥ ಮತ್ತು ನನ್ನ ಮಾರ್ಗದರ್ಶಕರಾದಂಥ ಕಂಟೆಪ್ಪ ಹರವಾಳ್ ಮಾಸ್ಟರ್ ಕೂಡ ಅವರಿಗೂ ಕೂಡ ನಾನು ಜಯಂತ್ಯೋತ್ಸವವಾಗಿ ನಾನು ಅಭಿನಂದನೆ ಸಲ್ಲಿಸುತ್ತೇನೆ. ಮತ್ತು ನಮ್ಮ ಹಿರಿಯ ಸೋದರಾದ ನಮ್ಮ ಹನುಮಂತ
ಜಯಂತ್ಯೋತ್ಸವ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ಇವತ್ತು ಎಲ್ಲ ಸಮಾಜದವರು ಸೇರಿ ಇವತ್ತು ಒಂದು ಒಳ್ಳೆಯ ಕಾರ್ಯಕ್ರಮ ನಾವೆಲ್ಲರೂ ಸೇರಿ ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಸಹೋದರಾದ ಕಿರಣ್ ದೇಶ್ಮುಖ್ ಸರ್ ಅವರು ಹಾಗೂ ಲಿಂಗರಾಜ್ ತಾರ್ಪೈಲ್ ಅವರು, ಪರಮೇಶ್ವರ್ ಖಾನಾಪುರ ಅಣ್ಣವರು, ಚಟ್ನಳ್ಳಿ ಅವರು ಹಾಗೂ ಏನು ನಮ್ಮ ಸಿದ್ಧಾರ್ಥ್ ಕೊರವರ್ ಅವರು, ಜೋಳ ಸರ್ ಅವರು ಹಾಗೂ ರಂಜಿತ್ ಮುಲಿಮನಿ ಅವರು, ರಾಜು ಕಟ್ಟಿಮನಿ ಅವರು, ಸಚಿನ್ ಕಟ್ಟಿಮನಿ ಅವರು ಹಾಗೂ ಈ ಕಾರ್ಯಕ್ರಮದ ನೇತೃತ್ವ ವಹಿಸಿದ ದಶರಥ್ ಕಲಗುರ್ತಿ ಅಣ್ಣವರು ಹಾಗೂ ಸಾಕಷ್ಟು ಬಹಳಷ್ಟು ಜನ ಎಲ್ಲ ಪ್ರಮುಖರಿದ್ದರೆ ಯಾರೋ ಹೆಸರ ತೆಗೆದುಕೊಳ್ಳಲು ತಪ್ಪು ಭಾವಿಸಬಾರ್ದು. ಹಾಗೂ ಏನಿವತ್ತು 956ನೇ ಜಯಂತ್ಯೋತ್ಸವ ಶಿವಶರಣ ಮಾದಾರ ಚೆನ್ನಯ್ಯನವರ ಬಗ್ಗೆ ಜೋಳ ಸರ್ ಸಾಕಷ್ಟು ಹೇಳಿದ್ದಾರೆ, ಇನ್ನ ಹೇಳೋದನ್ನು ಇತ್ತು. ಹಾಗೂ ಮೊನ್ನೆ ತಾರ್ಪಲ್ನಲ್ಲಿ ನಡೆದಂಥ ಕಾರ್ಯಕ್ರಮದಲ್ಲಿ ಬಸವರಾಜ್ ಜವಳಿಯವ್ರನ್ನೂ ಕೂಡ ಬಹಳ ಅಚ್ಚುಕಟ್ಟಾಗಿ ಬಹಳ ಒಳ್ಳೆಯ ರೀತಿಯಿಂದ ಸಮಾಜ ಬಗ್ಗೆ ಹಾಗೂ ಏನು ಶಿವಶರಣ ಮಾದಾರ ಚೆನ್ನಯ್ಯನವ್ರ ಬಗ್ಗೆ ಸವಿಸ್ತರವಾಗಿ ಬಹಳ ಒಳ್ಳೆಯ ರೀತಿಯಿಂದ ಹೇಳಿದ್ದಾರೆ. ಹಾಗೂ ಜೋಳ ಸರ್ ಅವರು ಹಾಗೂ ಏನು ಜವಳಿ ಸರ್ ಅವರು ಬಹಳ ಅಚ್ಚುಕಟ್ಟಾಗಿ ಅವರಪ್ಪಲೇ ನಾವು ಪೂರಾ ಸವಿಸ್ತಾರ ಹೇಳಬೇಕಪ್ಪ ಅಂತಂದ್ರೆ ಭಾಳ ಟೈಮ್ ಹೋಗ್ತದೆ. ಅಷ್ಟು ಸವಿಸ್ತರವಾಗಿ ಬಹಳ ಒಳ್ಳೆಯ ರೀತಿಯಿಂದ ತಾವೆಲ್ಲರೂ ಹೇಳಿದಕ್ಕೆ, ನೀವು ಹೇಳಿದಕ್ಕೆ, ಇಬ್ಬರು ಹೇಳಿದಕ್ಕೆ ನಾನು ಧನ್ಯವಾದ ಹೇಳ್ತೀನಿ ನಾನು. ಹಾಗೂ ಎಲ್ಲ ಸಾಕಷ್ಟು ಈ ಕಾರ್ಯಕ್ರಮಕ್ಕೆ ಎಲ್ಲ ತಾಯಂದಿರು ಹಾಗೂ ಸಹೋದರಿಯರು ಹಾಗೂ ಎಲ್ಲ ಹಿರಿಯರು ಇವತ್ತು ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ಒಂದು ಒಳ್ಳೆ ಅದ್ಧೂರಿಯಾಗಿ ಹಾಗೂ ಯಶಸ್ವಿಯಾಗಿ ಈ ಕಾರ್ಯಕ್ರಮ ತಾವೆಲ್ಲರೂ ನಡೆಸ್ಕೊಟ್ಟಿರಿ. ನಿಮ್ಗೆಲ್ಲರಿಗೂ ಧನ್ಯವಾದ ಹೇಳ್ತೇನೆ ನಾನು. ಹಾಗೂ ಈಗ ಎಲ್ಲ ಸವಿಸ್ತರವಾಗಿ ಹೇಳಿದರೆ ನಾ ಹೇಳೋದೇನೂ ಉಳಿದಿಲ್ಲ, ನಾ ಆಯ್ತಾ ಟೈಮ್ನು ಕೂಡ ಬಹಳ ಆಗಿದೆ. ಹಾಗೂ ನಾವು ಹೆಚ್ಚಿಗೆ ಮಾತಾಡಿದ್ರೆ ನಿಮಗೆ ಭಾಳ ಸಿಟ್ಟು ಬರ್ತದೆ, ಅದಕ್ಕಾಗಿ ಹೆಚ್ಚಿಗೆ ಮಾತಾಡೋದು ಬೇಡ. ಹಾಗೇನು ಶಿವಶರಣ ಮಾದಾರ ಚೆನ್ನಯ್ಯನವ್ರ ಬಗ್ಗೆ ಸಾಕಷ್ಟು ಹೇಳಿದ್ದಾರೆ ಜೋಳ ಸರ್ ಅವರು ಹಾಗೂ ಮೊನ್ನೆ ನಮ್ಮ ಬಸವರಾಜ್ ಜವಳಿ ಸರ್ ಅವರು ಸಾಕಷ್ಟು ಹೇಳಿದ್ದಾರೆ. ಹಾಗೂ ಮತ್ತೆ ನಾನು ಅದೇ ಹೇಳೋದು ಬೇಡ. ಹಾಗೂ ಶಿವಶರಣ ಮಾದಾರ ಚೆನ್ನಯ್ಯನವರ ನಮ್ಮ ಜೀವನದಲ್ಲಿ ಅವರ ತತ್ವ ಆದರ್ಶ ಒಂದು ಪಾಲನೆ ಮಾಡಿದ್ರೆ ಈ ಜಯಂತಿ ಮಾಡಿದಕ್ಕೆ ಒಂದು ಸಾರ್ಥಕ ಆಗ್ತದೆ. ಹಾಗೂ ಎಲ್ಲ ಮುಖಂಡರು ಸೇರಿ ಈ ಕಾರ್ಯಕ್ರಮ ಮಾಡಿದಕ್ಕೆ ಒಂದು ಸಾರ್ಥಕ ಆಗ್ತದೆ. ಅದಕ್ಕಾಗ ಶಿವಶರಣ ಮಾದಾರ ಚೆನ್ನಯ್ಯನವರ ಅವರ ಕನಸು ನನಸು ಮಾಡಬೇಕಾದ್ರೆ ಮಕ್ಕಳಿಗೆ ಒಂದು ಒಳ್ಳೆಯ ಶಿಕ್ಷಣ ಹಾಗೂ ಸಂಸ್ಕಾರ ತಮ್ಮ ಮಕ್ಕಳಿಗೆ ಕೊಟ್ಟರೆ ನಾಡಿನ ದಿನ ದೇಶದ ಚುಕ್ಕಾಣಿ ಅಂತ ತಮ್ಮ ಮಕ್ಕಳಾಗ್ತಾರೆ. ಹಾಗೂ ಶಿವಶರಣ ಮಾದಾರ ಚೆನ್ನಯ್ಯನವರ ಕನಸು ನನಸಾಗ್ತದೆ. ಹಾಗಾಗಿ ಅದಕ್ಕಾಗಿ ತಮ್ಮ ಮಕ್ಕಳಿಗೆ ಒಂದು ಒಳ್ಳೆಯ ಶಿಕ್ಷಣ ಹಾಗೂ ಸಂಸ್ಕಾರ ಕೊಡೋದ್ರಲ್ಲಿ ತಾವು ಯಶಸ್ವಿ ಆಗಬೇಕು. ತಮ್ಮ ಮಕ್ಕಳು ಒಳ್ಳೆಯ ಒಂದು IAS, IPS, doctor, engineer, ಒಳ್ಳೆ ರಾಜಕಾರಣಿ, ಒಳ್ಳೆ ಬಿಸ್ನೆಸ್ ಮ್ಯಾನು ಏನಾದ್ರೂ ಕೂಡ ಒಂದು ಶಿಕ್ಷಣ ಇದ್ರೆ ಮಾತ್ರ ಸಾಧ್ಯ ಅದ. ಏನೇ ಒಂದು ಅನ್ಯಾಯ ಆದ್ರೂ ಹೋರಾಟ ಮಾಡ್ಲಿಕ್ಕೂ ಕೂಡ ಶಿಕ್ಷಣ ಇದ್ರೆ ಸಾಧ್ಯ ಅದ. ಅದಕ್ಕೆ ತಮ್ಮ ಮಕ್ಕಳಿಗೆ ಒಳ್ಳೆಯ ಒಂದು ಸಂಸ್ಕಾರ ಹಾಗೂ ಶಿಕ್ಷಣ ಕೊಡೋದ್ರಲ್ಲಿ ತಾವೆಲ್ಲರೂ ತಾಯಿ ತಂದೆ ಯಶಸ್ವಿ ಆಗಬೇಕು ಅಂತಂತ ಹೇಳಿ ಇವತ್ತು ಶಿವಶರಣ ಮಾದಾರ ಚೆನ್ನಯ್ಯನವರ ಜಯಂತ್ಯೋತ್ಸವ ಕಾರ್ಯಕ್ರಮಕ್ಕೆ ಬಹಳ ಹೆಚ್ಚಿನ ಜನಸಂಖ್ಯೆಯಲ್ಲಿ ತಾವೆಲ್ಲರೂ ಆಗಮಿಸಿದ್ದೀರಿ. ಹಾಗೂ ಏನು ಸಹೋದರಾದ ಅಣ್ಣನವರಾದ ಚಂದ್ರಕಾಂತ್ ನಾಟಿಕರವರ ನೇತೃತ್ವದಲ್ಲಿ ಹಾಗೂ ಇವತ್ತು ಏನು ದಶರಥ್ ಕಲಗುರ್ತಿ ಅವರ ನೇತೃತ್ವದಲ್ಲಿ ಬಹಳ ಒಳ್ಳೆಯ ಕಾರ್ಯಕ್ರಮ ಇದು ಯಶಸ್ವಿಯಾಗಿದೆ. ಹಾಗೂ ಎಲ್ಲ ಸಮಾಜದ ಮುಖಂಡರು ರಾಜು ವಾಡೇಕರನವರು, ಪರಮೇಶ್ವರ್ ಖಾನಾಪುರನವರು, ಲಿಂಗರಾಜ್ ಅವರು, ಸಾಕಷ್ಟು ಎಲ್ಲ ರಂಜಿತ್ ಮುಲಿಮುನಿಯವರು, ಸಾಕಷ್ಟು ಎಲ್ಲ ರಾಜು ಕಟ್ಟಿಮನಿ, ಸಚಿನ್ ಕಟ್ಟಿಮನಿ, ಬಸವರಾಜ್ ಜವಳಿಯವರು ಹಾಗೂ ಎಲ್ಲರೂ ಸೇರಿ ಇವತ್ತು ಏನು ದಿಗಂಬರ ತ್ರಿಮೂರ್ತಿಯವರು ಬಹಳಷ್ಟು ಜನ ಇದ್ದಾರೆ. ನಾ ಯಾರ ಹೆಸರ ತೆಗೆದುಕೊಂಡು ತಪ್ಪಾಗಬಾರ್ದು. ಹಾಗೂ ನಮ್ಮ ಸುರೇಶ್ ಇಟಗಿಯವರು ಬಹಳಷ್ಟು ಜನ ಇದ್ದಾರೆ. ತಾರ್ಫಲ್ನಲ್ಲಿ ಪ್ರತಿಯೊಬ್ಬರಿಗೂ ನಾನು ಗುರುತಿಸ್ತೀನಿ, ಪ್ರತಿಯೊಬ್ಬರಿಗೂ ನಾನು ಐಡೆಂಟಿಫೈ ಮಾಡ್ತೀನಿ. ಯಾರ ಹೆಸರ ತೆಗೆದುಕೊಂಡಿಲ್ಲ ತಪ್ಪಾಗಿಸ್ಬಾರ್ದು. ಎಲ್ಲ ಸಮಾಜದವ್ರು ಬರೀ ತಾರ್ಫಲ್ ಅಂತಂತಳ ಇಡೀ ಸಮಾಜದಲ್ಲಿ ನಾನು ಪ್ರತಿಯೊಬ್ಬ ನಾಯಕರಿಗೆ, ಪ್ರತಿಯೊಬ್ಬರು ಹಿರಿಯರಿಗೆ ಹಾಗೂ ಕಿರಿಯರಿಗೆ ಎಲ್ಲರಿಗೂ ಪ್ರತಿಯೊಬ್ಬರಿಗೆ ನಾನು ಗುರುತಿಸ್ತೀನಿ. ಹಾಗೂ ಯಾರೋ ಹೆಸರ ತೆಗೆದುಕೊಳ್ಳಲು ತಪ್ಪಾಗಿಸ್ಬಾರ್ದಂತ ಹೇಳಿ ಇವತ್ತು ಮತ್ತೊಮ್ಮೆ ಮಕ್ಕಳಿಗೆ ಒಂದು ಒಳ್ಳೆಯ ಶಿಕ್ಷಣ ಹಾಗೂ ಸಂಸ್ಕಾರ ಕೊಡೋದ್ರಲ್ಲಿ ತಾವು ತಾಯಿ ತಂದೆ ಯಶಸ್ವಿ ಆಗಬೇಕು ಅಂತಂತ ಹೇಳಿ ಇವತ್ತು ಶಿವಶರಣ ಮಾದಾರ ಚೆನ್ನಯ್ಯನವರ ಒಂದು ಜಯಂತ್ಯೋತ್ಸವ ಕಾರ್ಯಕ್ರಮಕ್ಕೆ ನನಗೆ ಕರೆಸಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಂಡಂಥ ಎಲ್ಲ ಅಧ್ಯಕ್ಷರಿಗೂ ಹಾಗೂ ಕಾರ್ಯಾಧ್ಯಕ್ಷರಿಗೂ ಎಲ್ಲ ಸಮಾಜದ ಮುಖಂಡರಿಗೆ ನಾನು ವಂದಿಸಿ ಹಾಗೂ ತಮ್ಮೆಲ್ಲರ ಪಾದಕ್ಕೆ ನಮಸ್ಕರಿಸಿ ಮಾಡಿ ನನ್ನ ಎರಡು ಮಾತು ಮುಗಿಸ್ತೀನಿ.
ಒಂದೊಂದು ಕಾರ್ಯಕ್ರಮಕ್ಕೆ 5,000 ಇರ್ಬೋದು, 10,000 ಇರ್ಬೋದು, 20,000 ಇರ್ಬೋದು ಅಂತ ದಾನ ಮಾಡ್ತಕ್ಕಂಥದ್ದು, ನಮ್ಮ ಸಮಾಜಕ್ಕೆ ಕೊಡುಗೆ ಕೊಡ್ತಕ್ಕಂಥದ್ದನ್ನ ದೇವ್ರು ಕೊಟ್ಟಾನ. ನಾವೆಲ್ಲರೂ ಸೇರಿ, ನಾವೆಲ್ಲರೂ ಪ್ರತಿಯೊಬ್ಬರು ಕೂಡ ಒಬ್ರು 1,000 ಕೊಡ್ತಕ್ಕಂಥ ಶಕ್ತಿ ಇದ್ದವರು 1,000 ಕೊಡ್ಬೇಕು, 10,000 ರೂಪಾಯಿ ಕೊಡ್ತಕ್ಕಂಥ ಶಕ್ತಿ ಇದ್ದವರು 10,000 ರೂಪಾಯಿ ಕೊಡ್ಬೇಕು, ಲಕ್ಷ ರೂಪಾಯಿ ಕೊಡ್ತಕ್ಕಂಥ ಶಕ್ತಿ ಇದ್ದವರು ಲಕ್ಷ ರೂಪಾಯಿ ಕೊಡ್ಬೇಕು. ಅವ್ರು ಅವ್ರವ್ರ ಪಾತ್ರ ನಿಭಾಯಿಸಿದ್ರು ಅಂತಂದ್ರ ನಾವು ಯಾವುದೇ ಕಾರಣಕ್ಕೂ ಕೂಡ ಯಾರ ಮನೆ ಹತ್ರನೂ ಕೂಡ ನಾವು ಕಾರ್ಯಕ್ರಮ ಮಾಡ್ತೀವಿ, ದುಡ್ಡು ಕೊಡ್ರಿ ಅಂತ ಕೇಳ್ತಕ್ಕಂಥದ್ದು ಅವಶ್ಯಕತೆನೇ ಇಲ್ಲ. ದೊಡ್ಡವರು ನಾವೆಲ್ಲರೂ, ಹಿರಿಯರು ಎಲ್ಲರನ್ನು ಒಳಗೊಂಡು ನಾವೆಲ್ಲರೂ ನಮ್ಮ ನಮ್ಮ ಜವಾಬ್ದಾರಿಗಳು ನಿಭಾಯಿಸ್ಬೇಕು. ಒಂದ್ ವೇಳೆ ನಾವು ದೊಡ್ಡವರು ನಿಭಾಯಿಸ್ಲಿಲ್ಲ, ಇರ್ತಕ್ಕಂಥ ಸಮಾಜದಲ್ಲಿ ನಾವೆಲ್ಲರೂ ಇರ್ತಕ್ಕಂಥ ಹಿರಿಯರು ನಾವು ಯಾವುದೂ ಕೂಡ ನಮ್ಮ ಜವಾಬ್ದಾರಿಗಳು ನಿಭಾಯಿಸ್ಲಿಲ್ಲ ಅಂತ ಹೇಳಂತಂದ್ರ ನಮ್ಮ ಸಮಾಜ ಮುಂದುವರಿಬೇಕಾದ್ರೆ ಸ್ವಲ್ಪ ಕಷ್ಟ ಆಗ್ತದೆ.
ಯಾಕಂತ ಹೇಳಿದ್ರೆ ನೀವು ನೋಡ್ರಿ, ಒಂದು ಮನೆಯಲ್ಲಿರ್ತಕ್ಕಂಥ ಒಬ್ಬ ಹಿರಿಯರು ಆ ಕುಟುಂಬವನ್ನ ನಿರ್ವಹಣೆ ಮಾಡ್ತಕ್ಕಂಥವ್ರು, ಆ ಕುಟುಂಬವನ್ನ ನಡೆಸ್ತಕ್ಕಂಥವ್ರು ಸರಿಯಾಗಿರ್ಲಿಲ್ಲಪ್ಪ ಅಂತ ಹೇಳಂತಂದ್ರ ಆ ಮನೆ ಸ್ವಲ್ಪ ಕುಂಠಿತ ಆಗ್ತದೆ. ಆ ಮನೆಯಲ್ಲಿ ಬುದ್ಧಿವಂತಿಕೆಯಿಂದ ಒಂದು ಒಳ್ಳೆ ವಿಚಾರದೊಂದಿಗೆ ಯಾರು ಸಣ್ಣವರು ತಣ್ಣವರು ತಪ್ಪು ಮಾಡಿದ್ರು ಕೂಡ ಅವರೆಲ್ಲರೂ ನಮ್ಮವರು ಅಂತಕ್ಕಂಥದನ್ನ ತೆಗೆದುಕೊಂಡು ಹೋಗಿ ಆ ಮನೆಯನ್ನ ಸರಿಯಾದ ರೀತಿಯಲ್ಲಿ ನಡೆಸ್ಕೊಂಡು ಹೋದ್ರ ಆ ಮನೆ ನಡೀತದ. ಅದೇ ರೀತಿಯಾಗಿ ನಮ್ಮ ಸಮಾಜದಲ್ಲಿನೂ ಕೂಡ ಕೆಲವೊಂದು ಸಣ್ಣ ಪುಟ್ಟ ಏನೇ ಇದ್ರೂ ಕೂಡ ಅವೆಲ್ಲವನ್ನು ಕೂಡ ತೆಗೆದುಕೊಂಡು ಅತ್ಯುತ್ತಮವಾಗಿರ್ತಕ್ಕಂಥ ಸಮಾಜ ಕಟ್ಟಬೇಕಾದ್ರೆ ಒಂದ್ ಸ್ವಲ್ಪ ತಡ ಆಗ್ತದಿಲ್ಲ ಅಂತಿಲ್ಲ. ಅದಕ್ಕ ನಾನ್ ತಮ್ಮಲ್ಲೆಲ್ಲರಲ್ಲಿ ಕೂಡ ಕೇಳ್ಕೊಳ್ಳೋದೊಂದೇ, ನಾವೇನಾದ್ರೂ ಕೂಡ ಈ ಸಮಾಜದಲ್ಲಿ ನಾವು ಮುಂದುವರಿಬೇಕು, ಒಂದು ದೊಡ್ಡ ಸ್ಥಾನಕ್ಕೆ ಹೋಗ್ಬೇಕು, ನಮ್ಮ ಸಮಾಜನೂ ಕೂಡ ಬೇರೆ ಸಮಾಜದ ರೀತಿಯಲ್ಲಿ ಒಂದು ಮುಖ್ಯವಾಹಿನಿಗೆ ಬರ್ಬೇಕಾಯ್ತು ಅಂತೇಳಿದ್ರ ಒಂದು ಜೀವನದಲ್ಲಿ ಒಂದು ಶಿಕ್ಷಣ ಇರಬೇಕು, ಒಂದು ಆತ್ಮವಿಶ್ವಾಸ ಇರಬೇಕು, ಒಂದು ತಾಳ್ಮೆ ಶಕ್ತಿ ಇರಬೇಕು, ಇನ್ನೊಂದು ಕೊನೆಯದಾಗಿ ಸಮಯಕ್ಕೆ ತಕ್ಕಂಗ ಬುದ್ಧಿವಂತಿಕೆ ಇರಬೇಕು. ಇವು ಕೇಳೋದಕ್ಕೆ ನಿಮಗೆ 2-3 ಮಾತ್ರ ಅಕ್ಷರ ನೀವು ನೋಡ್ರಿ ಬೇಕಾದ್ರ. ಇವನ್ನ ಅರ್ಥ ಮಾಡ್ಕೊಂಡಾಗ ಇಡೀ ಜೀವನದಲ್ಲಿ ಪ್ರತಿಯೊಂದು ಕ್ಷೇತ್ರದಲ್ಲಿ ಪ್ರತಿಯೊಂದು ವಿಷಯದಲ್ಲಿನೂ ಕೂಡ ಶಿಕ್ಷಣ, ತಾಳ್ಮೆ, ಆತ್ಮವಿಶ್ವಾಸ, ಬುದ್ಧಿವಂತಿಕೆ ಇವು 4 ಯಾವಾಗ್ಲೂ ಕೂಡ ಅಳವಡಿಸ್ತದೆ. ಇದಕ್ಕೆ ಅಂತಲ್ಲ. ಅದಕ್ಕ ತಾವೆಲ್ಲರೂ ಕೂಡ ನಮ್ಮಲ್ಲಿರ್ತಕ್ಕಂಥ, ನಾವು ಯಾವಾಗ್ಲೂ ಕೂಡ ಅಂತಿರ್ತೀನಿ, ನಾವು ದೊಡ್ಡೋರು ಯಾವಾಗ ಅನ್ಸ್ಕೊಂತೀವಪ್ಪ ಅಂತ ಹೇಳಿದ್ರೆ ನಮ್ಮ ಹತ್ರ ಆಸ್ತಿ, ಅಂತಸ್ತು, ಅಧಿಕಾರ ಇದ್ದಾಗ ನಾವು ದೊಡ್ಡವ್ರು ಅನ್ಸಕ್ ಸಾಧ್ಯ ಇಲ್ಲ. ನಮ್ಮ ಹತ್ರ ದೊಡ್ಡ ಗುಣಗಳು ಇರ್ಬೇಕು. ದೊಡ್ಡ ಗುಣಗಳಿದ್ದಾಗ ಮಾತ್ರ ನಾವು ದೊಡ್ಡವರಾಗ್ಲಕ್ ಸಾಧ್ಯ. ಅದಕ್ಕ ನಾವೆಲ್ಲರೂ ಕೂಡ ಇವತ್ತು ಯಾರ್ಯಾರು ಹೋರಾಟ ಮಾಡ್ತಿರ್ತಾರ ಅವ್ರಿಗೆ ಹೋರಾಟ ಮಾಡ್ತಕ್ಕಂಥವ್ರಿಗೆ ಅವರಿಗೂ ಯಾವ ಒಂದು ಆಂಗಲ್ ನಲ್ಲಿ ಅವರನ್ನ ಸಪೋರ್ಟ್ ಮಾಡಬೇಕು. ಇವತ್ತು ಕಾಂಗ್ರೆಸ್ ಇರ್ಲಿ, ಬಿಜೆಪಿ ಇರ್ಲಿ, JDS ಇರ್ಲಿ, ತಪ್ಪು ಮಾಡಿದಾಗ ಎಲ್ಲರನ್ನು ಕೂಡ ಟೀಕೆ ಮಾಡ್ತಕ್ಕಂಥದ್ದು ನಮ್ಮೆಲ್ಲರೂ ಕೂಡ ಅಧಿಕಾರ. ಅದು ಯಾವುದೇ ಪಕ್ಷ ಇರಲಿ. ಅದಕ್ಕ ಈ ಒಂದು ಸಮಾಜ ಏಳಿಗೆ ಆಗ್ಬೇಕಾಯ್ತು ಅಂತ ಹೇಳಿದ್ರ ನಮ್ಮ ಮುಖಂಡತ್ವ ನಾವೆಲ್ಲರೂ ಕೂಡ ಬಹಳ ಇಂಪಾರ್ಟೆಂಟ್ ಇರ್ತಕ್ಕಂಥವ್ರು ಇದ್ದೀವಿ. ಅದಕ್ಕೆ ನಾವು ಸರಿಯಾದ ರೀತಿಯಲ್ಲಿ ಈಗ ನಮಗ್ ಬಹಳ ಸಂತೋಷ ಅನಿಸ್ತದ. ಎಂತ ಕಾರ್ಯಕ್ರಮನೂ ಕೂಡ ನಡೀಲಿ, ಸಾವಿರಲ್ಲ ಲಕ್ಷ ಜನ ಇದ್ದಾಗನೂ ಕೂಡ ನಮ್ಮ ಜವಳಿ ಅತ್ಯುತ್ತಮವಾಗಿ ನಿರ್ವಹಣೆ ಮಾಡುವ ಮುಖಾಂತರ ಒಬ್ಬ ಮಾದಿಗ ಸಮಾಜದ ಒಬ್ಬ ಮುಖಂಡ ಎಷ್ಟು ಅತ್ಯುತ್ತಮವಾಗಿ ಒಂದು ಕಾರ್ಯಕ್ರಮ ನಡೆಸಿಕೊಡ್ತಾನಪ್ಪ ಅಂತಕ್ಕಂಥ ಹೆಸರು ಇಡೀ ಮಾದಿಗ ಸಮಾಜಕ್ಕೆ ಬರ್ತದೆ. ಅದೇ ರೀತಿ ಪ್ರತಿಯೊಬ್ಬರಲ್ಲೂ ಕೂಡ ತಮ್ಮದೇ ಆದಂತ ಒಂದು ಶೈಲಿ ಅದ, ಪ್ರತಿಯೊಬ್ಬರಲ್ಲಿ ಕೂಡ ಅವ್ರದೇ ಆದಂತ ಒಂದು ಬುದ್ಧಿವಂತಿಕೆ ಅದ, ಅವ್ರದೇ ಆದಂತ ಒಂದು ಶಕ್ತಿ ಅದ. ಆ ಶಕ್ತಿಯನ್ನ ನಾವು ಹೊರ ಹಾಕಿದೀವಪ್ಪ ಅಂತ ಹೇಳಂತಂದ್ರ 100ಕ್ಕೆ 101% ನಾವು ಕೂಡ ಬೇರೆ ಸಮಾಜದ ರೀತಿಯಲ್ಲಿ ಮುಂದೆ ಬರ್ಲಕ್ ಸಾಧ್ಯ ಅದ.
ಅದಕ್ಕ ಹೆಚ್ಚಿಗೆ ಮಾತನಾಡದೆ, ಯಾಕಂತ ಹೇಳಿದ್ರೆ ಅತಿಥಿಗಳು ಕೂಡ ಮಾತನಾಡ್ರ, ಮತ್ ನಾವ್ ಯಾವಾಗ್ಲೂ ಕೂಡ ಯಾವುದೇ ಸಮಯ ಇದ್ದಾಗ ನಾವೆಲ್ಲರೂ ಕೂಡ ಮಾತಾಡ್ತಿರ್ತೀವಿ. ಆದ್ರೆ ಬಂದಂತ ಅತಿಥಿಗಳು ಭಾಷಣ ಕೇಳ್ತಕ್ಕಂಥದ್ದು ಬಹಳ ಮುಖ್ಯ ಅದ. ಅದಕ್ಕ ತಮ್ಮೆಲ್ಲರಿಗೂ ಕೂಡ ಏನು ನಮ್ಮ ಸಮಾಜದ ಕುಲದೇವರಾಗಿರ್ತಕ್ಕಂಥ ಶಿವಶರಣ ಮಾದಾರ ಚೆನ್ನಯ್ಯನವರ ಒಂದು ಆಶೀರ್ವಾದದಿಂದ ತಮಗೂ ತಮ್ಮ ಕುಟುಂಬ ವರ್ಗದವರಿಗೂ ಆಯುಷು, ಆರೋಗ್ಯ, ಐಶ್ವರ್ಯ ಎಲ್ಲವನ್ನ ಕೊಡುವ ಮುಖಾಂತರ ತಾವೆಲ್ಲರೂ ಕೂಡ ಕಂಡಂತ ಕನಸು ಈ 2026ರಿಂದ ಕಂಡಂತ ಕನಸು ನನಸಾಗ್ಲಿ ಅಂತಕ್ಕಂಥ ಮಾತನ್ನ ಹೇಳಿ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ವಂದಿಸಿ ನನ್ನ ಎರಡು ಮಾತುಗಳಿಗೆ ವಿರಾಮವನ್ನು ನೀಡುತ್ತೇನೆ. ಜೈ ಮಾದಿಗ.
ನಾನು ಬೆಂಗಳೂರಿಗೆ ಹೋಗೋದಿದೆ, ನನ್ನ ಕೈಲಿ ಏನೂ ಮಾಡಕ್ಕಾಗಲ್ಲ, ಸಹಾಯ ಸಹಕಾರ ಮಾಡಕ್ಕಾಗಲ್ಲ. ಅವರೇ ಹೇಳಿದ್ರು 30ನೇ ತಾರೀಕು ಕಾರ್ಯಕ್ರಮ ಮಾಡಬೇಕಾಗಿದ್ದ ಕಾರ್ಯಕ್ರಮ ನಾನು 30 ತಾರೀಕು ಇರಕ್ಕಾಗಲ್ಲ, 29 ತಾರೀಕು ಆದ್ರೆ ಬರ್ತೀನಿ ಅಂತಕ್ಕಂಥ ಹೇಳಿದ ಮೇಲೆ ನಮ್ಮ ಅಧ್ಯಕ್ಷರ ತಂಡವನ್ನು ದಿನಾಂಕ ಕೂಡ ಒಂದು ನಿಗದಿಪಡಿಸಿ 29ನೇ ತಾರೀಕು ಮಾಡ್ತೀವಿ ಅಂತಕ್ಕಂಥ ಹೇಳಿದಾಗ ನಮ್ಮ ಅಲ್ಲಮ ಪ್ರಭು ಪಾಟೀಲ್ ಅವರು ನಮ್ಮ ಸಮಾಜಕ್ಕೆ ಕೀಳಾಗಿ ನೋಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ನಮ್ಮ ಮೇಲ್ನೋಟಕ್ಕೆ ಕಂಡು ಬರುತ್ತದೆ. ಮುಂದಿನ ದಿನಗಳಲ್ಲಿ ನಾನು ನಿಜವಾಗ್ಲೂ ಅಲ್ಲಮ ಪ್ರಭು ಪಾಟೀಲ್ ಅವ್ರಿಗೆ ಹೇಳ್ತಾ ಇಷ್ಟಪಡ್ತಾ ಇದ್ದೀನಿ, ಅಲ್ಲಮ ಪ್ರಭು ಪಾಟೀಲ್ ಅವರೇ, ನೀವು ಬಡತನ ರೀತಿಯಲ್ಲಿ ಬದುಕ್ತಾ ಇದ್ದೀರಿ ಅಂದರೆ ಆದರೆ ನಾವು ನಮ್ಮ ಸಮಾಜದ ಒಂದೊಂದು ರೂಪಾಯಿ ಕೂಡ ಜಮಾ ಮಾಡಿ ನಿಮಗೆ ಸಹಕಾರ ನೀಡ್ತಕ್ಕಂಥ ಕೆಲಸ ಇವತ್ತಿನಿಂದ ಮಾಡ್ತೀವಿ ಅಂತಕ್ಕಂಥ ಕೂಡ ಹೇಳ್ಬೇಕಾಗ್ತದೆ ಅಲ್ಲಮ ಪ್ರಭು ಪಾಟೀಲ್ ಅವರಿಗೆ. ಯಾಕಂದ್ರೆ ಇಡೀ ಮಾಧ್ಯಮದವರು ಹೇಳ್ತಾರೆ ನಿಮ್ಮ ದೊಡ್ಡ ಸಮಾಜ ಇದೆ, ನಿಮ್ಮ ದೊಡ್ಡ ಸಮಾಜ ಇದೆ, ಆದರೆ ನೀವು ನಮ್ಗೆ ಯಾವುದಾದ್ರೂ ಸ್ಥಾನಮಾನ ಕೊಡುವಲ್ಲಿ ಕೂಡ ಎಷ್ಟು ಮೋಸ ಮಾಡ್ತಾ ಇದ್ದೀರಿ ಅಂತಕ್ಕಂಥ ಕೂಡ ನಾವು ಅರ್ಥಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ನೀವು ಶಾಸಕರಾಗಿರೋವರೆಗೆ ನಿಮ್ಮ ಮನೆಗೆ ಯಾವುದೇ ಕೆಲಸಕ್ಕೆ ನಾವು ಬರಂಗಿಲ್ಲ, ನಾವೇ ನಿಮ್ಗೆ ಏನಾದ್ರೂ ದೇಣಿ ಕೊಡ್ತಕ್ಕಂಥ ಕೆಲಸ ಮಾಡ್ಬೇಕಾಗ್ತದೆ. ವೇದಿಕೆ ಮುಖಾಂತರ ಅವರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಅದೇ ರೀತಿ ಉತ್ತರ ಮತಕ್ಷೇತ್ರದ ಶಾಸಕರಾದಂತ ಖನಿಜ ಅವರು ಕೂಡ, ಉತ್ತರ ಮತಕ್ಷೇತ್ರದ ಖನಿಜ ಫಾತಿಮರು ಕೂಡ ಸುಮಾರು ಅವರ ಮನೆಗೆ ತಮ್ಮ ನಮ್ಮ ಜಯಂತಿಗೋಸ್ಕರ ಹಲವಾರು ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸ್ರಿ, ನೀವು ಸಹಕಾರ ಕೊಡ್ರಿ ಅಂತ ಕೇಳಿದಾಗ ಅವರು ಕೂಡ ನಮ್ಮ ಬಗ್ಗೆ ಕಾಳಜಿ ವಹಿಸದೆ ಇರತಕ್ಕಂಥ ಕೆಲಸ ಆಗಿದೆ. ಆದ್ರೆ ದಯವಿಟ್ಟು ಯಾವುದೇ ನಮಗೆ ಇವತ್ತು ಕಾರ್ಯಕ್ರಮ ನೆರವೇರಿಸಿಕೊಡುವುದಕ್ಕೆ ನೀಲ್ಕಂಠರಾವ್ ಮುಲ್ಗೆ ಅವರು ಮತ್ತು ಬಸವರಾಜ ಮತ್ತಿಮೂಡು ಅವರು, ದತ್ತಾತ್ರೇಯ ಪಾಟೀಲ್ ರೇವೂರವರು ಒಳ್ಳೆಯ ಸಹಕಾರ ನೀಡಲಿಕ್ಕಾಗಿ ಅವರಿಗೆ ಜಯಂತ್ಯೋತ್ಸವ ಸಮಿತಿ ವತಿಯಿಂದ ಅಭಿನಂದನೆ ಕೂಡ ಹೇಳಬೇಕಾಗಿದೆ. ಅವ್ರಿಗೆ ಹೇಳ್ತಾ ಇದ್ದೀವಿ, ನಾವು ಮುಂದಿನ ದಿನಗಳಲ್ಲಿ ನಾವು ಅಲ್ಲಮ ಪ್ರಭು ಪಾಟೀಲ್ ಬಗ್ಗೆ ನಮ್ಮ ಒಳ್ಳೆ ಅಭಿಪ್ರಾಯ ಇತ್ತು, ನಮ್ಮ ಬಗ್ಗೆ ಕಾಳಜಿ ಇದೆ ಅಂತಕ್ಕಂಥ ಅರ್ಥ ಮಾಡಿಕೊಂಡಿದ್ದೆವು. ಆದ್ರೆ ಅಲ್ಲಮ ಪ್ರಭು ಪಾಟೀಲ್ ಅವರು ನಮ್ಮ ಬಗ್ಗೆ ಬರೀ ಮೇಲ್ನೋಟಕ್ಕೆ ಮಾತ್ರ ಕಾಳಜಿ ವಹಿಸ್ತಕ್ಕಂಥದ್ದು ಕೆಲಸ ಆಗ್ತದೆ. ಅವ್ರು ಅಲ್ಲಮ ಪ್ರಭು ಪಾಟೀಲ್ ಹೋಗ್ತಿರ್ಲಿ, ನಾವು ಬಡತನ ರೀತಿಯಲ್ಲಿ ಬದುಕ್ತೀನಿ ಅಂತಕ್ಕಂಥದ್ದು ಯಾವುದೇ ಒಂದು ಮಾಧ್ಯಮದಲ್ಲಿ ಹೋದ್ರು ಕೂಡ ನನಗೆ ಅದರ ಬಗ್ಗೆ ಕಾಳಜಿ ವಹಿಸ ಇರ್ತಕ್ಕಂಥದ್ದು ನಾವು ಯಾವತ್ತೂ ಸಹಿಸೋದಿಲ್ಲ. ನನಗೆ ಏನಾದರೂ ಅನ್ಯಾಯ ಆದರೆ ಸಹಿಸಿಕೊಳ್ತೀನಿ, ಇನ್ನ ಸಮಾಜಕ್ಕೆ ಏನಾದರೂ ಅನ್ಯಾಯ ಆದರೆ ನಾನು ಸಹಿಸಿಕೊಳ್ಳೋದಿಲ್ಲ ಅಂತಕ್ಕಂಥ ಕೂಡ ಇವತ್ತು ಅಲ್ಲಂಪುರ ಪಾಟೀಲ್ ಹೇಳ್ತೀವಿ. ಹೀಗಾಗಿ ನಾವು ಇವತ್ತ ಸಮಯ ಅಭಾವ ಇರುವುದರಿಂದ ನಾವು ಇನ್ನೂ ಅಲ್ಲಮ ಪ್ರಭು ಪಾಟೀಲ್ ಅವರಿಗೆ ಬಹಳ ಹೇಳ್ಬೇಕಾಗಿತ್ತು. ಅವರು ಏನೇನು ಕೆಲಸ ಮಾಡ್ತಾರೆ ಕಲಬುರಗಿಗ, ಯಾವ ರೀತಿ ಬದುಕಲತ್ತಾರೆ ಅಂತಕ್ಕಂಥ ಹೇಳ್ಬೇಕಾಗಿತ್ತು. ಆದ್ರೆ ಈಗ ಸಮಯ ಅಭಾವ ಇದೆ, ಆದ್ರಿಂದ ಅವ್ರು ಹೆಚ್ಚಿಗೆ ಹೇಳೋದಿಲ್ಲ. ಈ ಜಯಂತ್ಯೋತ್ಸವ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಮಹಿಳೆಯರು, ಅಕ್ಕ ತಂಗಿಯರು ಸಹಕಾರ ನೀಡಿ ಇವತ್ತು ತಾವೆಲ್ಲರೂ ಒಂದು ಸಹಕಾರದಿಂದ ಇವತ್ತು ಜಯಂತ್ಯೋತ್ಸವ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡಕ್ ಸಾಧ್ಯ ಆಯಿತು. ಆದ್ರಿಂದ ಈ ಜಯಂತ್ಯೋತ್ಸವ ಸಮಿತಿಯ ಅಧ್ಯಕ್ಷರಾದ ಚಂದ್ರಕಾಂತ್ ನಾಟಿಕರ್ ಅವರಿಗೂ ಮತ್ತು ಜಯಂತ್ಯೋತ್ಸವ ಸಮಿತಿಯ ಎಲ್ಲ ಪದಾಧಿಕಾರಿಗಳಿಗೂ ವಂದಿಸಿ ಮತ್ತು ಮಾದರ ಚೆನ್ನಯ್ಯನವರ ಪಾದಕ್ಕೆ ವಂದಿಸಿ ಮತ್ತು ವೇದಿಕೆ
956ನೇ ಜಯಂತ್ಯೋತ್ಸವ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಉದ್ಘಾಟನೆ ನೆರವೇರಿಸಿದಂತ ಬಸವರಾಜ್ ಮತ್ತಿರವರು ಮತ್ತು ನಮ್ಮ ಕಾರ್ಯಕ್ರಮ ಉದ್ಘಾಟನೆ ನೆರವೇರಿಸಿಕೊಟ್ಟಂತ ನೀಲ್ಕಂಠ ಮುಲ್ಗೆ ಅವರು, ಕಾಂಗ್ರೆಸ್ ಪಕ್ಷ ಹಿರಿಯ ನಾಯಕರು ಮತ್ತು ದತ್ತಾತ್ರೇಯ ಪಾಟೀಲ್ ರೇವೂರವರು, ಪ್ರವೀಣ್ ಹರಳ್ ಅವರು ಮತ್ತು ಈ ಜಿಲ್ಲಾ ಜಯಂತ್ಯೋತ್ಸವ ಸಮಿತಿಯ ಅಧ್ಯಕ್ಷರಾದಂತ ಚಂದ್ರಕಾಂತ್ ನಾಟಿಕರ್ ಅವರೇ ಹಾಗೂ ಜಗದೇವ್ ಗುತ್ತೇದಾರ್ ಅವರೇ, ಶಶಿ ನಮಸ್ತಿ ಅವರೇ, ವಿಜಯಕುಮಾರ್ ಜಿ ಅವರೇ, ಶ್ಯಾಮ್ ನಾಟಿಕರ್ ಅವರೇ, ರಾಜು ವಾಡೇಕರ್ ಅವರೇ, ಭೀಮಣ್ಣ ಬಿಳ್ಳ ಅವರೇ, ಹನುಮಂತ್ ತುಮಕೂರ್ ಅವರೇ, ಬಿ ಬಿ ರಾಂಪುರಿ ಅವರೇ, ಮಲ್ಲಪ್ಪ ಔಷಳ್ ಅವರೇ, ಕಿರಣ್ ದೇಶ್ಮುಖ್ ಅವರೇ ಹಾಗೂ ಈ ಜಯಂತ್ಯೋತ್ಸವ ಕಾರ್ಯಕ್ರಮದ ಆಯೋಜನೆ ಮಾಡಿದಂತ ಎಲ್ಲ ಜಯಂತ್ಯೋತ್ಸವ ಸಮಿತಿಯ ಪದಾಧಿಕಾರಿಗಳೇ ಹಾಗೂ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಮಹಾಗಣ್ಯರೇ, ಇವತ್ತಿನ ದಿನ ಈ ಕಾರ್ಯಕ್ರಮ ಮಾಡಬೇಕಾದರೆ ಇಡೀ ನಮ್ಮ ಎಲ್ಲ ರಾಜಕೀಯ ಪಕ್ಷದ ಇರ್ತಕ್ಕಂಥ ನಾಯಕರು ಸಹಕಾರದಿಂದ ಒಂದು ಕಾರ್ಯಕ್ರಮ ನೆರವೇರಿಸಿದ್ದೇವೆ. ಈಗಾಗಲೇ ಮಾದರ ಚೆನ್ನಯ್ಯವರು ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಬಿರ್ವಾ ಗ್ರಾಮದಲ್ಲಿ ಹುಟ್ಟಿ ಅವರು ಒಂದು ನಮ್ಮ ತಮಿಳುನಾಡಿನ ಚೋಳು ರಾಜರ ಒಂದು ಇದರಲ್ಲಿ ಅವರು ಒಂದು.